ಸ್ನೇಹಿತರೆ, ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಯಾವುದೇ ಬಸ್ಗಳು ಓಡಾಡುವಂತಹ ಸಾಧ್ಯತೆ ಇಲ್ಲ. ಅಂದ್ರೆ B M T C ಆಗಿರ್ಬೋದು, K S R T C ಆಗಿರ್ಬೋದು, ಸೊ ನಾಲ್ಕು ಸಾರಿಗೆ ನಿಗಮಗಳ ಬಸ್ಗಳು ಯಾವುದು ಕೂಡ ಓಡಾಡುವಂತಹ ಸಾಧ್ಯತೆ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಸಾರಿಗೆ ನೌಕರರು ಅಂದ್ರೆ ಸಾರಿಗೆ ಸಿಬ್ಬಂದಿಗಳು ನಾವು ಆ, ಈ ಒಂದು ಮುಷ್ಕರವನ್ನ ಮುಷ್ಕರವನ್ನ ಹಿಂಪಡೆಯೋದಿಲ್ಲ, ನಾವು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಆ ಮುಷ್ಕರವನ್ನ ಮಾಡೇ ಮಾಡ್ತೀವಿ ಅನ್ನುವಂತಹ ಒಂದು ಪಟ್ಟು ಹಿಡಿದು ಕೂತಿದ್ದಾರೆ ಅಂತಾನೆ ಹೇಳ್ಬೋದು. ಸರ್ಕಾರ ಮುಷ್ಕರವನ್ನ ತಡೆಯೋದಕ್ಕೆ ಎಲ್ಲಾ ರೀತಿಯಾದಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಆ ಸಾರಿಗೆ ನೌಕರರು ಅಥವಾ ಸಾರಿಗೆ ಸಿಬ್ಬಂದಿಗಳು ಸೊ ಇದನ್ನ ಹಿಂಪಡೆಯುವಂತೆ ಕಾಣ್ತಾ ಇಲ್ಲ. ಯಾಕೆ ಅಂದ್ರೆ ಸಾರಿಗೆ ಸಚಿವರಾದಂತಹ ramalingareddy ಅವರು ನಿನ್ನೆ ಚರ್ಚೆನೂ ಕೂಡ ಮಾಡಿದ್ರು ಇದೇ ವಿಷಯಕ್ಕೆ, ಅಂದ್ರೆ ಇದೇ ವಿಷಯದ ಬಗ್ಗೆ ಚರ್ಚೆನೂ ಕೂಡ ಮಾಡಿದ್ರು. ಯಾರ ಜೊತೆ ಚರ್ಚೆ ಮಾಡಿದ್ರು ಅಥವಾ ಯಾರ ಜೊತೆ ಸಭೆ ಮಾಡಿದ್ರು ಅಂತ ನೋಡೋದಾದ್ರೆ ಎಲ್ಲಾ ನಾಲ್ಕು ನಿಗಮದ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೇನೆ ವ್ಯವಸ್ಥಾಪಕ ನಿರ್ದೇಶ ನಿರ್ದೇಶಕರು, ಹಾಗೇನೆ ಅಧಿಕಾರಿಗಳ ಜೊತೆ ಇಲ್ಲಿ ಚರ್ಚೆನೂ ಕೂಡ ಮಾಡಿದ್ರು, ಅಂದ್ರೆ ನಿನ್ನೆ ಶನಿವಾರ. ಸೊ ಈ ಒಂದು ಸಭೆಯಲ್ಲಿ ಹಲವಾರು ಚರ್ಚೆಗಳು ಆಯ್ತು. ಸೊ ಸಾರಿಗೆ ಸಚಿವರಾದಂತಹ ramalingareddy ಅವರು ಈ ಒಂದು ಮುಷ್ಕರವನ್ನ ಮುಷ್ಕರವನ್ನ ಹಿಂಪಡಿಬೇಕು ಅಂತ ಇಲ್ಲಿ ಸಾರಿಗೆ ಸಿಬ್ಬಂದಿಗಳು ಹಾಗೇನೆ ಸಾರಿಗೆ ನೌಕರರು ಸೊ ಹಾಗೇನೆ ಎಲ್ಲಾ ನಿಗಮದ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿದ್ರು ಹಿಂಪಡಿಬೇಕು ಅಂತ. ಅದೇ ರೀತಿ ಸಾರಿಗೆ ನೌಕರರು ಕೂಡ ಅಂದ್ರೆ ಸಿಬ್ಬಂದಿಗಳು ಕೂಡ ಸೊ ಈ ಒಂದು ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಿದ್ರು ಸಾರಿಗೆ ಸಚಿವರಾದಂತಹ ramalingareddy ಅವರ ಜೊತೆ. ಆದ್ರೆ ಯಾವುದು ಫೈನಲ್ ಡಿಸಿಷನ್ ತಗೊಂಡಿಲ್ಲ. ಅಂದ್ರೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಸಾರಿಗೆ ಸಚಿವರು ಕೂಡ ಹೇಳಿಲ್ಲ. ಇಲ್ಲಿ ಸಾರಿಗೆ ನಿಗಮದ ಅಧ್ಯಕ್ಷರು ಅಥವಾ ಸಾರಿಗೆ ನೌಕರರು ಕೂಡ ನಾವು ಈ ಒಂದು ಮುಷ್ಕರವನ್ನ ಹಿಂಪಡಿತೀವಿ ಅನ್ನುವಂತಹ ಯಾವುದೇ ತೀರ್ಮಾನಕ್ಕೆ ಬಂದಿಲ್ಲ. ಆದ್ರೆ ಸಿಎಂ siddaramaiah ಅವರ ಜೊತೆ ಚರ್ಚೆ ಮಾಡೋದಕ್ಕೆ ನಿಮ್ಗೆ ಅವಕಾಶವನ್ನ ಮಾಡಿಕೊಡ್ತೀವಿ, ಅವರ ಜೊತೆ ಮಾತಾಡೋದಕ್ಕೆ ನಿಮ್ಗೆ ಅವಕಾಶವನ್ನ ಮಾಡಿಕೊಡ್ತೀವಿ. ಯಾರಿಗೆ ಅಂದ್ರೆ ಸಾರಿಗೆ ನೌಕರರು, ಅಧ್ಯಕ್ಷರು, ಅಂದ್ರೆ ನಿಗಮದ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರ ಉಪಾಧ್ಯಕ್ಷರನ್ನ ಸಿಎಂ siddaramaiah ಅವ್ರ ಜೊತೆ ಚರ್ಚೆ ಮಾಡೋದಕ್ಕೆ, ಅವ್ರ ಜೊತೆ ಮಾತಾಡೋದಕ್ಕೆ ನಿಮ್ಗೆ ಅವಕಾಶವನ್ನ ಮಾಡಿಕೊಡ್ತೀವಿ ಅಂತ ಇಲ್ಲಿ ಕೊನೆಯದಾಗಿ ಒಂದು ಡಿಸಿಷನ್ಗೆ ಬಂದ್ರು. ಹಾಗಾದ್ರೆ ಸಿಎಂ siddaramaiah ಅವರ ಜೊತೆ ಯಾವಾಗ ಚರ್ಚೆ ಮಾಡಬಹುದು? ಮುಷ್ಕರ ಆದ್ರೆ ಜನರಿಗೆ ಯಾವ ರೀತಿ ತೊಂದರೆ ಆಗುತ್ತೆ? ramalingareddy ಅವರು ಏನ್ ಹೇಳಿದ್ದಾರೆ? ಇಲ್ಲಿ ಮತ್ತೊಂದು ಮುಖ್ಯವಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದಕ್ಕೆ ಎಂಡಿಲ್ಲ. ಆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ಶುರುವಾದ್ರೆ ಸೊ ಈ ಬೇಡಿಕೆಗಳನ್ನ ಈಡೇರಿಸೋವರೆಗೂ ನಾವು ಮುಷ್ಕರವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಜನಸಾಮಾನ್ಯರ ಕತೆ ಏನು? ಈ ಬಸ್ಗಳನ್ನೇ ನಂಬ್ಕೊಂಡಿರುವಂತಹ ಜನರ ಕತೆ ಏನು? ಸೊ ಇಲ್ಲಿ ಜನರಿಗೆ ತೊಂದರೆ ಆದ್ರೆ, ಅಂದ್ರೆ ಜನಸಾಮಾನ್ಯರಿಗೆ ತೊಂದರೆ ಆದ್ರೆ ಅದಕ್ಕೆ ನಾವು ಜವಾಬ್ದಾರರಲ್ಲ. ಇದು ಸಾರಿಗೆ ನೌಕರರು ಹೇಳ್ತಾ ಇರುವಂತದ್ದು, ನಾವು ಜವಾಬ್ದಾರರಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಜವಾಬ್ದಾರಿಯನ್ನ ಯಾರ ಮೇಲೆ ಹಾಕಿದ್ದಾರೆ ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಓಕೆ, ಇಲ್ಲಿ ಸಾರಿಗೆ ನೌಕರರು ಅಥವಾ ಸಿಬ್ಬಂದಿಗಳು ಹೇಳ್ತಾ ಇದ್ರೆ ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನಾವು ಮುಷ್ಕರವನ್ನ ಮಾಡೇ ಮಾಡ್ತೀವಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂದ್ರೆ ಇದು ನಾವು ಬಹಳ ವರ್ಷಗಳ ಹಿಂದೆಯಿಂದನೂ ಕೂಡ ನಾವು ಮನವಿಯನ್ನ ಮಾಡ್ತಾ ಬರ್ತಾ ಇದೀವಿ, ಆದ್ರೆ ಸರ್ಕಾರ ನಮ್ಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ, ಬೇಡಿಕೆಗಳನ್ನ ಈಡೇರಿಸಿಲ್ಲ.
ಸೊ ಹಾಗಾಗಿ ನಾವು ಮೂವತ್ತೊಂದನೇ ತಾರೀಕು ಮುಷ್ಕರವನ್ನ ಮಾಡೇ ಮಾಡ್ತೀವಿ, ಹಿಂಪಡೆಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಬೇಡಿಕೆಗಳನ್ನ ಈಡೇರಿಸುವವರೆಗೂ. ಸೊ ಅದರ ಜೊತೆಯಲ್ಲಿ ಸಾರಿಗೆ ನೌಕರರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆದ್ರೆ ಯಾವುದೇ ಬಸ್ಗಳು ಓಡಾಡೋದಿಲ್ಲ ಮೂವತ್ತೊಂದನೇ ತಾರೀಕಿನಿಂದ. ಸೊ ಇದರಿಂದ ಜನಸಾಮಾನ್ಯರಿಗೆ, ಜನರಿಗೆ ತೊಂದರೆ ಆದ್ರೆ ಅದಕ್ಕೆ ನಾವು ಜವಾಬ್ದಾರರಲ್ಲ, ಅಂದ್ರೆ ಸಾರಿಗೆ ಸಿಬ್ಬಂದಿಗಳು, ಸಾರಿಗೆ ನೌಕರರು ಜವಾಬ್ದಾರಿ ಅಲ್ಲ. ಜನಸಾಮಾನ್ಯರಿಗೆ ಏನಾದ್ರೂ ತೊಂದರೆ ಆದ್ರೆ ಅದು ನೇರವಾಗಿ ಸರ್ಕಾರದ ಜವಾಬ್ದಾರಿ, ಸರ್ಕಾರನೇ ಹೊಣೆ ಆಗುತ್ತೆ ಅದಕ್ಕೆ ಅಂತ ಇಲ್ಲಿ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆಗೋದಂತೂ ಖಂಡಿತ. ಯಾಕೆಂದ್ರೆ ಸ್ಕೂಲ್ಸ್ ಹೋಗೋದಕ್ಕೆ ಮತ್ತೆ ಕಾಲೇಜಸ್ ಹೋಗೋದಕ್ಕೆ, ಕೆಲ್ಸಗಳಿಗೆ ಹೋಗೋದಕ್ಕೆ ಸಾಕಷ್ಟು ಜನರು ಸಾರಿಗೆ ನಿಗಮಗಳನ್ನೇ ನಂಬ್ಕೊಂಡಿರ್ತಾರೆ. ಅಂದ್ರೆ ಸಾರಿಗೆ ಬಸ್ಗಳು K S R T C, B M T C ಆಗಿರ್ಬೋದು, ನಾಲ್ಕು ನಿಗಮದ ಬಸ್ಗಳನ್ನೇ ನಂಬ್ಕೊಂಡಿದ್ದಾರೆ. ಬಸ್ ಬಸ್ ಪ್ರಯಾಣವನ್ನೇ ಮಾಡ್ಕೊಂಡು ಸೊ ಕೆಲಸ ಕಾರ್ಯಗಳಿಗೆ ಹೋಗುವಂತದ್ದು. ಸೊ ಹಾಗಾಗಿ ಇಲ್ಲಿ ಜನಸಾಮಾನ್ಯರಿಗೆ ಖಂಡಿತವಾಗ್ಲೂ ತೊಂದರೆ ಆಗೇ ಆಗುತ್ತೆ. ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಸರ್ಕಾರ ಏನಾದ್ರೂ ಭರವಸೆಯನ್ನ ಕೊಟ್ರೆ, ಅಂದ್ರೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಏನಾದ್ರೂ ಚರ್ಚೆ ಮಾಡಿ ಅವ್ರಿಗೆ ಭರವಸೆಯನ್ನ ಕೊಟ್ರೆ ಅಥವಾ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿದ್ರೆ ಸೊ ಮುಷ್ಕರವನ್ನ ಹಿಂಪಡಿಬಹುದೇನೋ. ಆದ್ರೆ ಇನ್ನೂ ಲೇಟ್ ಆಗುತ್ತೆ ಅಥವಾ ಇದಕ್ಕೆ ಕಷ್ಟ ಇದೆ ಅಂತ ಏನಾದ್ರು ಸರ್ಕಾರ ಏನಾದ್ರು ಈ ರೀತಿಯಾಗಿ ಉತ್ತರವನ್ನ ಕೊಟ್ರೆ ಖಂಡಿತವಾಗ್ಲೂ ಇಲ್ಲಿ ಸಾರಿಗೆ ನೌಕರರು ಅಂದ್ರೆ ಸಾರಿಗೆ ಸಿಬ್ಬಂದಿಗಳು ಮುಷ್ಕರ ಮಾಡೋದಂತೂ ಎಲ್ಲಾ ರೀತಿಯಾದಂತಹ ಸಾಧ್ಯತೆನೂ ಕೂಡ ಇದೆ. ಸೊ ಇದರ ಜೊತೆಯಲ್ಲಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತೀವಿ ಅಂದ್ರೆ strike strike ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ದಿನಕ್ಕೆ ಸೀಮಿತವಾಗಿಲ್ಲ ಅಥವಾ ಎರಡು ದಿನಕ್ಕೆ ಸೀಮಿತವಾಗಿಲ್ಲ. ಇಲ್ಲಿ ಬೇಡಿಕೆ ಈಡೇರಿಕೆ ಬೇಡಿಕೆ ಈಡೇರೋವರೆಗೂ ನಾವು ಮುಷ್ಕರವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸರ್ಕಾರ ಏನಾದ್ರೂ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂತಂದ್ರೆ ಅದು ಒಂದು ದಿನ ಆಗ್ಬೋದು, ಎರಡು ದಿನ ಆಗ್ಬೋದು, ಮೂರ್ ದಿನ ಆಗ್ಬೋದು. ಸೊ ಒಂದು ದಿನ ಆದ್ರೆ ಹೇಗೋ ಜನಸಾಮಾನ್ಯರು ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ. ಸೊ ಒಂದು ರೀತಿಯಲ್ಲಿ ಏನೋ ಮಾಡ್ಕೊಂಡು ಅಡ್ಜಸ್ಟ್ ಆಗ್ತಾರೆ, ಬೇರೆ ವ್ಯವಸ್ಥೆ ಮಾಡ್ಕೊಂಡು. ಆದ್ರೆ ಎರಡು ದಿನ ಮೂರ್ ದಿನ ಇಲ್ಲಿ ಮುಷ್ಕರ ಮಾಡಿದ್ರೆ ಯಾವುದೇ ಬಸ್ಗಳು ಓಡಾಡಿಲ್ಲ ಅಂತಂದ್ರೆ ಜನಸಾಮಾನ್ಯರಿಗೆ ಇಲ್ಲಿ ತುಂಬಾನೇ ಇಲ್ಲಿ ಕಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಸರ್ಕಾರ ಸಾರಿಗೆ ಸಿಬ್ಬಂದಿಗಳ ಅಂದ್ರೆ ಸಾರಿಗೆ ನೌಕರರ ಈ ಒಂದು ಮುಷ್ಕರವನ್ನ ತಡೆಯೋದಕ್ಕೆ ಎಲ್ಲಾ ರೀತಿಯಾಗಿರುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಇಲ್ಲಿ ಆ ಸಾರಿಗೆ ಸಚಿವರಾದಂತಹ ramalingareddy ಅವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಎಲ್ಲಾ ನಾಲ್ಕು ನಿಗಮಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೇನೆ ಹಿರಿಯ ಅಧಿಕಾರಿಗಳೊಂದಿಗೆ ನಾವು ಸಭೆಯನ್ನ ಮಾಡಿದ್ದೀವಿ. ನೌಕರರ ಸಂಘಟನೆಗಳು ಮುಷ್ಕರದಿಂದ ಹಿಂದೆ ಸರಿಯುವಂತೆ ಅಂದ್ರೆ ಅದನ್ನ ಹಿಂಪಡೆಯುವಂತೆ ಈಗಾಗಲೇ ಮನವಿಯನ್ನು ಕೂಡ ನಾವು ಮಾಡಿದ್ದೀವಿ. ಸೊ ಅವರಿಗೂ ನಿಗಮಗಳ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಆ ಅವರಿಗೂ ಕೂಡ ಗೊತ್ತಿದೆ. ಸೊ ಹೀಗಾಗಿ ಮುಷ್ಕರವನ್ನ ಮಾಡದಂತೆ ನಾವು ಮನವಿಯನ್ನ ಮಾಡಿದೀವಿ. ಸೊ ಈ ಒಂದು ಮುಷ್ಕರವನ್ನ ತಡೆಯೋದಕ್ಕೆ ಎಲ್ಲಾ ರೀತಿಯಾದಂತಹ ಕ್ರಮವನ್ನ ನಾವು ಕೈಗೊಳ್ತೀವಿ ಅಂತ ಸಾರಿಗೆ ಸಚಿವರು ramalingareddy ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸಾರಿಗೆ ಸಚಿವರಾದಂತಹ ramalingareddy ಅವರು ಇವತ್ತು ಅಂದ್ರೆ ಭಾನುವಾರ ಸಿಎಂ siddaramaiah ಅವರ ಜೊತೆ ಚರ್ಚೆಯನ್ನು ಕೂಡ ಮಾಡುವಂತಹ ಸಾಧ್ಯತೆ ಇದೆ ಅಂತೆ. ಸೊ ನಂತರ ಅದಾದ್ಮೇಲೆ ನಾಳೆ ಸಾರಿಗೆ ನೌಕರರು ಅಥವಾ ಸಿಬ್ಬಂದಿಗಳ ಜೊತೆ ಸಿಎಂ siddaramaiah ಅವರು ಕೂಡ ಮಾತನಾಡುವಂತಹ ಅಂದ್ರೆ ಚರ್ಚೆ ಮಾಡುವಂತಹ ಸಾಧ್ಯತೆ ಇದೆ ಅಂತೆ. ಸೊ ಹಾಗಾಗಿ ಎರಡು ಚರ್ಚೆ ಆದ್ಮೇಲೆ ಇಲ್ಲಿ ಸರ್ಕಾರ ಯಾವ ರೀತಿ ತೀರ್ಮಾನವನ್ನ ತಗೊಳುತ್ತೆ, ಡಿಸಿಷನ್ ತಗೊಳುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಇಲ್ಲಿ ಸಾರಿಗೆ ನೌಕರರ ಮುಷ್ಕರ. ಸರ್ಕಾರ ಏನಾದ್ರೂ ಭರವಸೆಯನ್ನ ಕೊಟ್ರೆ ಇಲ್ಲಿ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಅಂದ್ರೆ ಮುಷ್ಕರ ನಡೆಯುವಂತಹ ಸಾಧ್ಯತೆ ಇರೋದಿಲ್ಲ. ಅಥವಾ ಸರ್ಕಾರ ಯಾವುದೇ ತೀರ್ಮಾನಕ್ಕೆ ಬಂದಿಲ್ಲ ಅಂದ್ರೆ ಮುಷ್ಕರ ನಡೆಯುವಂತಹ ಎಲ್ಲಾ ಸಾಧ್ಯತೆನೂ ಕೂಡ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡಿ ನೋಡೋಣ ಇದ್ರ ಬಗ್ಗೆ ಏನ್ ತೀರ್ಮಾನವನ್ನ ತಗೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಸಂಪೂರ್ಣವಾಗಿ ಸರ್ಕಾರದ ಮೇಲೆ ಡಿಪೆಂಡ್ ಆಗಿರುವಂತದ್ದು.